Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಮಾಲೆಗಾವಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾತ್ರಿ ಬಂದು ಇಲ್ಲೇ ಮಾಲೆಗಾವ್ನಾಗ ಮಕ್ಕಂಡಿದ್ದೆ. ಫುಲ್ ನಿದ್ದೆ ಬಂದು ಸುಸ್ತಾಗ್ಬಿಟ್ಟಿತ್ತು, ಹೋಗೋಕ್ಕಾಗಲಿಲ್ಲ. ಇವಾಗ ಎದ್ದು ಹೊರಟೀನಿ. 6 ಗಂಟೆಗೆ ಬಂದು ಸೆಕ್ಯೂರಿಟಿ ಎಬ್ಬರಿಸ್ತಾ ಆಗಲಿ ಬಿಡತ್ಲಾಗ ಹೋದ್ರಾತಂದು ಸುಮ್ಮನೆ ಅದೇ. ಮತ್ತು 7 ಗಂಟೆಗೆ ಒಂದ್ಸಲ ಎಬ್ಬರಿಸ್ತಾ, 7 ಗಂಟೆಗೆ ಎದ್ದು ಪಾರ್ಕಿಂಗ್ ಕೊಟ್ಟು ಮಕ ಗಿಕ ತೊಳ್ಕೊಂಡು ಟೀ ಕುಡ್ದು ಹೊರಟಿವಿ. ಇದು ರೋಡಿಗೆ ಬಂದಿಟ್ಟಿಗೆ ಜಾಮ್ ಸ್ಟಾರ್ಟ್ ಆಗ್ಬಿಟ್ಟತೆ, ಫುಲ್ ಜಾಮ್ ಆಗ್ಬಿಟ್ಟತೆ ನೋಡಿ. ಗಾಡಿ ಅಣ್ಣಚಿ ಗಾಡಿ ಪಕ್ಕದಾಗೆ ಹೆಂಗೆ ಬರ್ತೈತೆ, ಮೈನ್ಸ್ ಗಾಡಿ ಇದು. ಬೆಳಗ್ಗೆ ಫುಲ್ ಜಾಮ್ ಇರುತ್ತೆ. ಅದಕ್ಕೆ ನಾನು 6 ಗಂಟೆಗೆ ಎದ್ದೋಗ್ಲಿಲ್ಲ. ಇನ್ನು 10 ಗಂಟೆ ತನಕ ಇಷ್ಟೇ ಗುರು, ಫುಲ್ ಜಾಮ್ ಇರ್ತತೆ. ಬನ್ನಿ ನೋಡಿಸ್ತೇನೆ ನಿಮ್ಗೂ. ನೋಡಿ, ನನ್ನೇ ಸೈಡಿಗೆ ಒತ್ತಿಬಿಟ್ಟು ಅಣ್ಣಾಚಿ. ಇಲ್ಲೊಂದು ಹಂಸ ಇದಾವಲ್ಲ, ಹಂಸ್ನಾಗೆ ಫುಲ್ ಜಾಮ್ ಆಗೋದಿಲ್ಲಿ. ಮೈನ್ಸಿದ್ ಮುಂದ್ರಾಗ ಹೋಗೋದು ಗಾಡಿ, ಸಮಕ್ಕಲಿ ಇಲ್ಲ ಮುಂಡ್ರ ಅಲ್ಲೇ ಖಾಲಿ ಆಗೋದು. ನನ್ನೇ ಸೈಡಿಗೆ ಹತ್ತೋಗ್ಬಿಟ್ಟ ನೋಡಿ. ಫುಲ್ ಚಳಿ ಗುರು, 7:30 ಆದರೂ ಇನ್ನೂ ಬಿಸಿಲು ಬಿದ್ದಿಲ್ಲ ನೋಡಿ, ಎಷ್ಟು ಮಂಜು ಬಿದ್ದತೆ. 6 ಗಂಟೆಗೆ ಎದ್ದೋಗೋಣಂತಿದ್ದೆ, ಏನು ಅರ್ಜೆಂಟ್ ಮಾಡ್ಕೊಂಡು ಹೋದ್ರೆ ಏನಾಗಲ್ಲ, ನಾಳೆನೇ ಖಾಲಿ ಆಗೋದು ಅಂತೇಳಿ ಹೋಗ್ಲಿಲ್ಲ. ಇನ್ನೊಂದು ಗಂಟೆ ಮಕ್ಕಂಡದಕ್ಕೆ ನಿದ್ದೆ ಫುಲ್ ಕ್ಲಿಯರ್ ಆಯ್ತು. 6 ಗಂಟೆಗೆ ಎದ್ರೆ ಫುಲ್ ಕ್ಲಿಯರ್ ಆಗೋದಿಲ್ಲ. ನಿನ್ನೆ 5 ಗಂಟೆಗೆ ಎದ್ದು ನಿದ್ದೆನೇ ಕ್ಲಿಯರ್ ಆಗಿರ್ಲಿಲ್ಲ ಗುರು. ಅಲ್ಲಿದ್ದ ಇಲ್ಲಿಗೆ ಬರೋಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಡ್ತೀವಿ. ಉಂಡು ತಲೆ ಇಟ್ಟು ದೊಂದೆ ನೋಡಿ ಗುರು, ನಿದ್ದೆ ಹೆಂಗೆ ಬಂತು ಅನ್ನೋದೇ ಗೊತ್ತಾಗಿಲ್ಲ. ಒಂದೇ ಸಲ 6 ಗಂಟೆಗೆ ಬಂದು ಸೆಕ್ಯೂರಿಟಿ ಎಬ್ರಿಸ್ದಾಗಲೇ ಎಚ್ಚರಾಗಿರೋದು, ಅಷ್ಟು ನಿದ್ದೆ. ಹಗ್ಲೆಲ್ಲ ಗಾಡಿ ಹೊಡೆದ್ಬಿಟ್ರೆ ರಾತ್ರಿ 10-11 ಗಂಟೆಗೆ ಊಟ ಮಾಡಿ ತಲೆ ಇಟ್ಟರೆ ಮುಗ್ದೆ ಹೋತ್. ಒಂದೇ ಸಲ ಬೆಳಗ್ಗೆನೇ ಎಚ್ಚರ ಆಗೋದು. ಅದು ಯಾರನ್ನ ಎಬ್ರಿಸ್ದಾಗ ನಮಗೆ ನಾವೇ ಎದ್ದೇಳ್ಬೇಕಂದ್ರೆ 8 ಗಂಟೆ ಆಗುತ್ತೆ, 8 ಗಂಟೆ ಆಗುತ್ತೆ. ಅಷ್ಟು ಸುಸ್ತಾಗಿರುತ್ತೆ. ಯಾಕಂದರೆ ಬೆಳಗ್ಗೆ 6 ಗಂಟೆಯಿಂದನೂ 5-6 ಗಂಟೆಯಿಂದನೂ ಕುತ್ಕೊಂಡು ಹೊಡೆದಿರ್ತೀವಲ್ಲ, ಹೊಡೆದು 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 ಸಾಕಾಗಿ ಹೋಗ್ಬಿಡ್ತದೆ ಗುರು. ಅವಾಗ ಒಂದು 5-6 ಅವರ್ ರೆಸ್ಟ್ ಮಾಡಿದರೆ ನಿದ್ದೆ ಕ್ಲಿಯರ್ ಆಗುತ್ತೆ, ಮನುಷ್ಯನ ಫ್ರೀ ಆಗ್ತಾನೆ. ಇವಾಗ ಮತ್ತೆ ಹೊಡಿಬೋದು ರಾತ್ರಿ ಒಂದು 12-1 ಗಂಟೆ ತನಕ. ಈ ಸಿಂಗಲ್ ರೋಡ್ನಾಗೆ ಜಾಸ್ತಿ ಮೈ ನೋವಾಗೋದು, ಡಬಲ್ ರೋಡ್ನಾಗ ಏನು ಹೈವೇಗೆ ಮೈ ನೋವಾಗಲ್ಲ. ಸಿಂಗಲ್ ರೋಡ್ನಾಗೆ ಹಗ್ಲೆಲ್ಲ ಗೇರ್ ಕೊಟ್ಟು ಕೊಟ್ಟು ಫುಲ್ ಮೈ ನೋವು. ಅದ್ರಾಗ ಬೇರೆ ಅಲ್ಲಿ ಜಾಲ್ನಾದ ಹತ್ರ ಒಂದು 50 ಕಿಲೋಮೀಟ್ರ್ ರೋಡ್ ಮಾಡೋಕ್ಕೆಲ್ಲ ಕಿತ್ಕೊಂಡು ಕೂತಿದ್ದಾರೆ. ಅದ್ರದ್ದು ಅರ್ಧ ಅಲ್ಲೇ ಅರ್ಧ ಮೈ ನೋವು. ಹಗ್ಲೆಲ್ಲ ಡೈವರ್ಷನ್ ಗೇರ್ ಕೊಟ್ಟು ಕೊಟ್ಟು ಆ CC road ಮಾಡಿದಾರೆ ಗುರು. ಆ ರೋಡಿಗೆ ಗಾಡಿನೇ ಓಡಲ್ಲ, ಆ ಥರ ಮಾಡಿಟ್ಟಿದ್ದಾರೆ ರೋಡು. ಬರೀ ಅಪ್ಪುಗಳು ಬರ್ತವೆ ಅಂತ ರೋಡ್ ನೋಡಿ. ಇವಾಗ ನೀವು ನೋಡ್ತಿರ್ಬೋದು ಆ ಕಡೆಗೆ ಅಪೋಸಿಟ್ಟು ಹೆಂಗೆ ಬರ್ತಾವೆ ಗಾಡಿಗಳು ಅಂತೇಳಿ. ಯಾಕಂದರೆ ಇಲ್ಲಿ ಬೆಳಗ್ಗೆ ಬರೋ ಭಾಳ ಹಗಲತ್ತು ರಾತ್ರಿಗೆಲ್ಲ ಫುಲ್ ಅಲ್ಲಿ ಗಾಡಿ ಗುರು. 11 ಗಂಟೆ, 12, 1 ಗಂಟೆ ಮೇಲೆ ಗಾಡಿ ಕಮ್ಮಿ ಇರ್ತವೆ. ಇಲ್ಲ ಎದ್ದೋಗೋದಾಗಿದ್ರೆ ನಾವು 5 ಗಂಟೆಗೆ ಎದ್ದೋಗ್ಬೇಕಾಯ್ತು. ಅಷ್ಟು ಬೇಗ ಎದ್ದೋಗಿ ಏನು ಮಾಡ್ತೀವಿ ಗುರು ಚಳಿನಾಗೆ? ಇನ್ನೂ ಭಯಂಕರ ಚಳಿ ಐತಿ ಈ ಕಡೆ ನೋಡಿ. ಸೂರ್ಯ ಇನ್ನೂ ಬಂದಿಲ್ಲ. ಎತ್ಲಾಗ ನೋಡಿದ್ರೆ ಫುಲ್ ಮಂಜೆ ಬಿದ್ದಿರೋದು. ಮೊಬೈಲಲ್ಲಿ ಒಂದು ಸ್ವಲ್ಪ ಕ್ಲಾರಿಟಿ ಕಾಣ್ತೈತೆ, ಮುಂದೆ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ. ಬನ್ನಿ, ಮಾಲೆಗಾವ್ನಲ್ಲಿ ಹೊಲ್ಸಿ ಸಿಗೋಣ. ಮಾಲೆಗಾವ್ ಬಂದು ನೋಡಿ, ಇಲ್ಲಿ ನಮ್ಮ ಕರ್ನಾಟಕ ಗಾಡಿ ಓಡಾಡ್ತವೆ ಮಾಲೆಗಾವ್ ಮೇಲೆ, ಹೋಗೋದು ಬರೋದು ಮಾಡ್ತವೆ. ಇಲ್ಲಿ ಬಂದಾಗ ಲಿಫ್ಟ್ ಮಾತ್ರ ಎತ್ಕೊಂಡು ಹೊಡಿಬೇಡ್ರಿ, ಲಿಫ್ಟ್ ಇಳಿಸ್ಕೊಂಡು ಹೊಡೀರಿ. ಯಾಕಂದ್ರೆ RTO ಎಲ್ಲಿ ನಿಂತಿರ್ತಾನೆ ಎಲ್ಲಿ ಗೊತ್ತಾಗೋದಿಲ್ಲ. ಪ್ರೈವೇಟ್ ಗಾಡಿಯಾಗ ಇರೋದಿಲ್ಲಿ. ಈ ಕಡೆ ರೋಡ್ನಾಗೆ ಮತ್ತೆ ನಾವು ಸಟಾಣಾಗ ಹೋಗ್ತೀವಲ್ಲ ಆ ರೋಡ್ನಾಗ ಒಟ್ಟು ಎಲ್ಲಾದ್ರೂ ಇರ್ತಾನೆ. ಲಿಫ್ಟ್ ಎತ್ಕೊಂಡು ಹೊಡೆದೀವಿ ಅಂದ್ರೆ ಕಾಟ ಮಾಡಿಸಿ ಅದು 12, 25 ಟನ್ ಪಾಸಿಂಗ್ ಬಿಟ್ಟು ಉಳ್ದದಕ್ಕೆಲ್ಲ ಓವರ್ಲೋಡ್ ಅಂತೇಳಿ ಕೇಸ್ ಹಾಕ್ತಾನೆ. ಇಲ್ಲಿ ಮಸ್ತ್ ಗಾಡಿಗೆ ಹಾಕಿದಾನೆ 40-45 ಸಾವಿರ ರೂಪಾಯಿ, 50,000 ಗಂಟೆ ಹಾಕ್ಯಾನೆ. ಇದು ಹೊಸಪೇಟೆ ಗಾಡಿಗೆ ಹಾಕಿದ್ದಾರೆ ಒಂದು ಎರಡು ಮೂರು ಗಾಡಿಗೆ. ಲಿಫ್ಟ್ ಎತ್ಕೊಂಡು ಹೊಡೆದಿದ್ರು ಅಂತವರು. ಅವರು ಲಿಫ್ಟ್ ಎತ್ಕೊಂಡು ಹೊಡೆಯೋದು ಸ್ವಲ್ಪ ಜಾಸ್ತಿ ಹೊಸಪೇಟೆ ಗಾಡಿ. ಲಿಫ್ಟ್ ಎತ್ಕೊಂಡು ಹೊಡೆದಿರೋದಕ್ಕೆ ಎರಡು ಗಾಡಿ ಕೇಸ್ ಹಾಕಿದ್ರು. ಮತ್ತೊಂದು ಅಣ್ಣಚ್ಚಿ ಗಾಡಿಗೂ ಕೇಸ್ ಹಾಕಿದ್ದಾರೆ. ಅದಕ್ಕೆ ಐತಲ್ಲ ನೋ, ಇಲ್ಲಿ ಬಂದರೆ ಲಿಫ್ಟ್ ಮಾತ್ರ ಎತ್ತಬೇಡ್ರಿ. ಇನ್ನೂ ಒಂದು 20 ಕಿಲೋಮೀಟರ್ ಹಂಗೆ ನೀವು ಎತ್ಕೊಂಡು ಹೊಡಿಲೇಬೇಕಂದ್ರೆ ಒಂದು 20 ಕಿಲೋಮೀಟ್ರ್ ಹಿಂದೆನೇ ಇಳಿಸ್ಕೆ ಅಂತ ಬಂದ್ಬಿಡ್ರಿ. ಮನ್ಮೇಡಿದ್ದ ಇಳಿಸ್ಕೆ ಬಂದು ಮಾಲೆಗಾವ್ ದಾಟಿ ಒಂದು 15 ಕಿಲೋಮೀಟ್ರ್ 20 ಕಿಲೋಮೀಟ್ರ್ ಹೋದ್ಮೇಲೆ ಲಿಫ್ಟ್ ಎತ್ಕೊಂಡು ಹೊಡೆದ್ಬಿಡ್ರಿ. ಇಲ್ಲಿ ಮಾತ್ರ ಎತ್ತಬೇಡ್ರಿ. ಇಲ್ಲಿ ಪೊಲೀಸ್ ಚೌಕಿ ಕಾಣ್ತಿದೆಯಲ್ಲ ಬ್ರಿಡ್ಜ್ ಕೆಳಗೆ, ಇವರೇ ನೋಡ್ರಿ RTOಗೆ ಹಾಕ್ಕೊಡೋದು. ಲಿಫ್ಟ್ ಎತ್ಕೊಂಡು ಹೊಡೆದ್ರಂದ್ರೆ ಫೋಟೋ ಹೊಡೆದು ಸೀದಾ RTOಗೆ ಕಳಿಸ್ತಾರೆ. ಹಂಗೆ ಮಾಡ್ತಾರೆ ಇಲ್ಲಿ ನೋಡಿ. ಒಳಗೆ ಹೋಗಂಗಿಲ್ಲ, ನೋ ಎಂಟ್ರಿ, ಬರೋ ಗಾಡಿಗೆ ಮಾತ್ರ. ನಾವು ಹೈವೇ ಮೇಲೆ ಹೋಗ್ಬಿಡೋಣ. ಆ ಕಡೆ ಸಟಾಣದ ಮೇಲೆ ಯಾಕೋ ಗಾಡಿ ಹೋಗ್ತಿಲ್ಲಂತೆ. ಅಲ್ಲಿ ಸಟಾಣದಾಗೇನೋ ಜಾತ್ರೆ ಐತಂತಾರೆ. ನಮ್ದು ಯಾಕೋ ಲಿಫ್ಟ್ ಎದ್ದಾಳ್ತು ಗುರು. ಇದು ಇದಕ್ಕಿದ್ದಂಗೆ ಎದ್ದಾಳ್ತೈತೆ, ಇದ್ದಕ್ಕಿದ್ದಂಗೆ ಇಳಿತೈತೆ. ಟರ್ನ್ ಹೊಡೆದೇಟಿಗೆ ಎದ್ದಾಳ್ತೈತೆ ನೋಡಿ. ಫಸ್ಟು ತೋರಿಸ್ಬೇಕು ಏನಾಗೈತೆ ಅಂತೇಳಿ. ಹೈವೇ ಹತ್ತಿ ಹೋಗೋಣ ಬನ್ನಿ. ದುಲಿಯಾ ಹೋಗಿ ಅಲ್ಲಿಂದ ನಂದೂರ್ಬಾರು ಸೀದಾ ಅಂಕಲೇಶ್ವರ್ಗೆ ಹೋದ್ರಾತು. ಮತ್ತಿನ್ನೇನು ಇಲ್ಲಿ ಸೂರತ್ಗೆ ಹೋಗಿ, ಸೂರತ್ನಾಗ ಯಾಕೋ ಫುಲ್ ಜಾಮ್ ಆಗ್ತಿದಾವೆ ಗಾಡಿಗಳು. ಅಲ್ಲಿ ಕೆಲಸ ನಡೀತೈತೆ ಅಲ್ಲಿ. ಹಿಂಗೆ ಹೋದ್ರಾತ್ ಬನ್ನಿ. ಡೌನ್ ನೋಡಿ, ದುಲಿಯಾ ಮಾಲೆಗಾಂವ್ ಸೆಂಟ್ರಾಗ ಬರುತ್ತೆ. ಈ ಡೌನಲ್ಲಿ ಎಷ್ಟು ಗಾಡಿ ಆಕ್ಸಿಡೆಂಟ್ ಆಗ್ತಾವ ಅಂದ್ರೆ ಭಾರಿ ಗಾಡಿ ಆಕ್ಸಿಡೆಂಟ್ ಆಗ್ತವೆ. ಹಂಸ ಹಾಕಿದ್ರ ಮೇಲೆ ಹಂಗಾದ್ರೂ ಫಾಸ್ಟ್ ಆಗಿ ಬರ್ತಾರೆ. ಇದೊಂಥರ ಹೆಂಗ್ ಗೊತ್ತಾ, ತಮಿಳ್ನಾಡಾಗ ತಪ್ಪೂರ್ ಘಾಟ ಐತಲ್ಲ ಹಂಗೆ ಇದು.
ತಪ್ಪೂರ್ ಘಾಟ್ ಅಂತಾರೆ, ಧರಂಪುರ್ ಘಾಟ್ ಅಂತಾರೆ ಅದನ್ನ, ಧರ್ಮಪುರಿ ಘಾಟ್. ನೋಡಿ, ಇಲ್ಲಿ ರೈಟ್ ಸೈಡ್ ಕಾಣ್ತಿರ್ಬೋದು, ಇದೆಲ್ಲ ಗಾಡಿ ಆ ಕಡೆಗೆ ಹತ್ಕೋಗಿರೋದು. ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಹಂಪ್ಸು ಸಣ್ಣ ಅಂತೇಳಿ ಕೈ ಬಿಟ್ಕೊಂಡ್ ಬಂದ್ಬಿಡ್ತಾರೆ, ಕಂಟ್ರೋಲ್ ಆಗಲ್ಲ ನೋಡಿ. ಇವಾಗ ಸ್ಟಡಿ ಇದೆ, ಕೈ ಬಿಡ್ಬೋದು. ಇವಾಗ ಮುಂದೆ ಅಪ್ಪದೆ ಹೋಗಿ ಸ್ಲೋ ಆಗುತ್ತೆ ನೋಡ್ಗುರು. ಇವನು ಡೌನ್ ಬ್ರೇಕ್ ಹೊಡಿತಾನೆ, ಹಿಂದೆ ಬಂದವ್ರು ಯಾರನ್ನ ಗುದ್ಕೊಂಡ್ಲಿ ಅಂತ ಹೇಳಿ ಅದು ಬ್ರೇಕೆ ಹೊಡಿಯುವ ಡೌನ್ನಾಗೆ. ಮುಂದೆ ಅಪ್ಪ ಐತೆ, ಬಿಟ್ಟ ಕೈ ಬಿಟ್ಬಿಡುವ. ಅವ್ನು ಡೌನ್ನಾಗ ಬ್ರೇಕ್ ಹೊಡಿತಾನೆ ನೋಡ್ಗುರು, ಎಂತ ಹುಚ್ಚ ಅಂತ. ಸಣ್ಣ ಗಾಡಿ ಅದು ಆಪಲ್ ಲೋಡಾಗಿ ಹೋಗ್ತೈತೆ ನೋಡಿ. ಇನ್ನು ನತ್ತಿಲ್ದೋದ್ರೆ ಆ ಕಡೆ ದುಲಿಯಾ, ದುಲಿಯಾಯಿಂದ ನಂದೂರ್ಬಾರು ಅಂಕಲೇಶ್ವರ ಹೋಗ್ಬಿಡೋಣ. ಹಂಗೋಗಿದ್ರು 500 ಕಿಲೋಮೀಟ್ರೆ, ಹಿಂಗೋದ್ರು 500 ಕಿಲೋಮೀಟ್ರ್ ಅಹಮದಾಬಾದ್ ಆಗೋದು. ಅದಕ್ಕೆ ಇನ್ನೇನು ಆ ಕಡೆ ಹೋಗೋದು ಅಂತೇಳಿ ಹಿಂಗೆ ಹೋಗ್ಬಿಟ್ಟೆ. ಆ ಕಡೆ ಜಾಮ್ ಬೇರೆ ಆಗ್ತೈತೆ ಆ ಸೂರತ್ತು ಅಂಕಲೇಶ್ವರ್ ಸೆಂಟ್ರಾಗೆ. ಅಲ್ಲೊಂದು ಸಿಂಗಲ್ ಬ್ರಿಡ್ಜ್ ಐತೆ ಬಿಡು, ಅಲ್ಲಿ ಭಾರಿ ಜಾಮ್ ಆಗ್ತೈತೆ. ಮತ್ತೆ ಒಂದ್ ಎರಡು ಹತ್ರ ಫ್ಲೈಓವರ್ ಕೆಲಸ ಮಾಡ್ತಿದ್ದಾರೆ, ಕೆಳಗ್ ಸರ್ವಿಸ್ ರೋಡಿಗೆ ಬಿಟ್ಟಿದ್ದಾರೆ, ಅಲ್ಲಿ ಭಾರಿ ಜಾಮು. ಆಗ್ಲತ್ ಹೋಗ್ಬಿಟ್ರಂತೂ ಫುಲ್ ಜಾಮ್ ಇರುತ್ತೆ. ಇಲ್ಲಿಂದ ಒಂದ್ 50 ಕಿಲೋಮೀಟ್ರ್ ಬಾರ್ಡ್ರಿಗನ್ನ ಭಾರಿ ಗುಂಡಿ ಬಿದ್ದಿದ್ದಾವೆ, ಅದಕ್ಕೆ ಹಿಂಗ್ ಹೋಗ್ತಾ ಇದೀನಿ. ಇಲ್ಲಿ ಗುಂಡಿ ಅದಾವೆ, ಗುಂಡಿ ಇಲ್ಲ ಅಂತ ಹೇಳಲ್ಲ. ಈ ರೋಡ್ನಾಗನು, ಈ ರೋಡ್ನಾಗ ಅಂದ್ರೆ ಒಂದು 5-10 ಕಿಲೋಮೀಟ್ರ್ ದಾಟ್ಬಿಟ್ರೆ ಗುಜರಾತಿಗೆ ಎಂಟ್ರಿ ಆದ್ರೆ ಅತ್ಲಾಗ ರೋಡ್ ಸಖತ್ತೈತೆ. ಅಲ್ಲಿ ನೇತ್ರಂಗ ಹತ್ರ ಒಂದ್ ಸ್ವಲ್ಪ ಗುಂಡಿ ಅಷ್ಟೇ, ಅಲ್ಲೊಂದು 10 ಕಿಲೋಮೀಟ್ರು ಆರಾಮಾಗಿ ಹೋಗ್ಬಿಡ್ತೀವಿ. ಹಿಂಗ್ ಹೋದ್ರೂ ಅಷ್ಟೇ, ಹಂಗ್ ಹೋದ್ರೂ ಅಷ್ಟೇ. ಹಿಂಗ್ ಹೋದ್ರೆ ಒಂದ್ 3 ಟೋಲ್ ಸಿಗ್ತವೆ, ಹಿಂಗ್ ಹೋದ್ರೆ ಒಂದ್ ಟೋಲ್ ಸಿಗುತ್ತೆ ಅಷ್ಟೇ. ಅಂಕಲೇಶ್ವರಿಗೆಲ್ಲ 2 ಟೋಲ್ ಸಿಗ್ತಾವೆ ಗುರು ಈ ಕಡೆ ಹೋದ್ರೆ. ಅದಕ್ಕೆ ಹಿಂಗೆ ಹೋಗ್ಬಿಡೋಣ ಅಂತ ಹೋಗ್ತಾ ಇದೀವಿ ನೋಡಿ ಆರಾಮಾಗಿ. ಮುಂದೆ ಎಲ್ಲ ಹೋಗಿ ಅಡ್ಗೆ ಮಾಡಕ್ ನಿಲ್ಸೋಣ. ಅಡ್ಗೆ ಮಾಡ್ಕೊಂಡು ದುಲಿಯ ದಾಟಿದ್ಮೇಲೆ ನಿಲ್ಸಿದ್ರ ಆತ್ ಬರ್ರಿ. ಬಂದು ಸೋನಗಿರಿ ಟೋಲ್ ದಾಟಿದ್ವಿ, ಇಲ್ಲಿ ನಿಲ್ಸಿ ಅಡ್ಗೆ ಮಾಡ್ಕೊಂಡ್ವಿ. ಅಡ್ಗೆ ಮಾಡ್ಕೊಂಡು ಇನ್ನೂ ಊಟ ಮಾಡಿಲ್ಲ, ಮುಂದೋಗಿ ಊಟ ಮಾಡೋಣ ಅಂತ ಹೋಗ್ತಾ ಇದೀವಿ. ಈಗ ಇನ್ನೇನು ಈ ಹೈವೇ ಬಿಡ್ಬೇಕು ನಾವು, ಇದು ಮುಂಬೈ ಆಗ್ರಾ ಹೈವೇನ ಬಿಟ್ಟು ಇನ್ನೊಂದು ಕಿಲೋಮೀಟ್ರ್ ಹೋಗಿ ಲೆಫ್ಟಿಗೆ ಹೋಗ್ಬೇಕಷ್ಟೇ. ಇವಾಗ ಬ್ರಿಡ್ಜ್ ಇಳ್ದು ಹೋಗ್ತಾ ಇದೀವಿ ನೋಡಿ, ಮುಂದೆ ಹೋಗಿ ಲೆಫ್ಟಿಗೆ ಹೋಗ್ಬೇಕು. ಬ್ರಿಡ್ಜಿಂದ ರೈಟಿಗೆ ಹೋದ್ರೆ ಜಲ್ಗಾಂವ್ ಹೋಗುತ್ತೆ. ನಾವು ಜಲ್ಗಾವಿಂದ ಬರ್ಬೋದಾಗಿತ್ತು, ಜಲ್ಗಾವ್ಗೆ ಹೋಗಿ ಬಂದು ಔರಂಗಾಬಾದಿಂದ ಜಲ್ಗಾವು ಹಿಂಗೆ ಬಂದಿದ್ರೆ ಸೇಮ್ ಕಿಲೋಮೀಟ್ರ್ ಆಗ್ತಿತ್ತು. ಆದರೆ ನಾವು ಜಲ್ಗಾವಿಂದ ಚೋಪ್ಡಾ ಇದು ದರಂಗಾವು ಚೋಪ್ಡಾ ಬರ್ತೀವಲ್ಲ, ಆ ರೋಡು ಸಿಕ್ಕಾಪಟ್ಲೆ ಗುಂಡಿ ಬಿದ್ದುಬಿಟ್ಟಿದ್ದಾವೆ. ನಮ್ಮ ಇವರು SMS Satish ಅವ್ರು ಅಲ್ಲೇ ಓಡಾಡೋದು, ಅದಕ್ಕೆ ಅತ್ಲಾಗ ಇನ್ನೇನು ಹೋಗೋದು ಆ ಗುಂಡಿನಾಗ ಅಂತೇಳಿ. ಎಲ್ಲನ್ನ ಬ್ಲೇಡ್ ಕಟ್ಟಾದ್ರೆ ಏನು ಮಾಡ್ತೀವಿ ಗುರು, ಅದಕ್ಕೆ ಒಂದು 10-15 ಕಿಲೋಮೀಟ್ರ್ ಜಾಸ್ತಿ ಆದರೆ ಆಗಲಿ ಅಂತೇಳಿ ಈ ಕಡೆನೇ ಬಂದ್ವಿ. ಇಲ್ಲಿಂದ ಒಂಚೂರು ಮುಂದೆ ಹೋಗಿ ಹೋಗ್ಬೇಕು. ಈ ರೋಡ್ ಇವ್ರ ಅಪ್ಪಂದು ಅನ್ನಂಗೆ ಸೆಂಟ್ರಿಗೆ ನಿಂತ್ಕೊಂಡಾರ ನೋಡಿ ಗುರು. ಏನು ಶಾರ್ಟ್ ಟೆಂಪರ್ ಅಂತ ಇಲ್ಲಿ ಇರೋರ್ಗೆ, ಒಳ್ಳೆ ಶಾರ್ಟ್ ಟೆಂಪರ್.
ನೋಡಿ ಬನ್ನಿ, ಹೋಗಿ ಎಲ್ಲಾದ್ರೂ ನಿಲ್ಸೋಣ, ಊಟಕ್ಕೆ ನಿಲ್ಸೋಣ, ಊಟ ಮಾಡೋಣ. ಅಲ್ಲಿ ಮ್ಯಾಕ್ ಗಿಡ ಬಟ್ಟೆ ಹಾಸಿ. ಇನ್ನೇನು ಇಲ್ಲಿ ಯಾವುದೋ ಊರ ಹೆಸ್ರೇ ಮರ್ತೋಗ್ಬಿಟ್ಟದ ಗುರು, ನನಗೆ ಊರ ಹೆಸ್ರೇ ಬರಲ್ಲ. ಆ ಊರಿಂದ ರೈಟಿಗೆ ಹೊಡೆದ್ರೆ ಕರೆಕ್ಟಾಗಿ ಸೋನ್ಗಿರಿಯಿಂದ 30 ಕಿಲೋಮೀಟ್ರ್ ಬರ್ಬೇಕು ಇಲ್ಲಿಗೆ. ರೈಟಿಗೆ ಹೊಡೆದ್ರೆ ಶಾದಾ ಹೋಗ್ತತೆ, ಲೆಫ್ಟ್ ಹೊಡೆದ್ರೆ ನಂದೂರ್ಬಾರು. ಅಲ್ಲ ನಾವು ಯಾವ್ದಕ್ಕೆ ಹೋಗೋಣ ಗುರು, ನಂದೂರ್ಬಾರ್ ಮೇಲೆ ಹೋಗೋಣ. ಶಾದಾ ಮೇಲೆ ಹೋದ್ರೆ ಬೈಪಾಸ್ ಸುತ್ತರಿಬೇಕು ಎಕ್ಸ್ಟ್ರಾ 15 ಕಿಲೋಮೀಟ್ರು. ನಂದೂರ್ಬಾರ್ ಮೇಲೆ ಹೋಗ್ಬಿಡೋಣ. ಎಲ್ಲ ರೋಡ್ ಕೆಲಸ ಏನನ್ನ ಮಾಡ್ಗಿಡ್ತಾರೇನೋ ಗೊತ್ತಿಲ್ಲ, ಸೈಡಿಗೆ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇದೊಂದು ಹೈವೇ ಆದರೆ ಇನ್ನೇನು ಆ ಕಡೆ ಹೋಗೋದೇ ಇಲ್ಲ, ಗಾಡಿಗಳೆಲ್ಲ ಇಲ್ಲೇ ಬಂದ್ಬಿಡ್ತವೆ. ಹೈಟ್ ಗಾಡಿ ಎಲ್ಲ ಪೂರ್ತಿ ಇದೇ ರೋಡ್ನಾಗ ಬರೋದು. ಯಾಕಂದರೆ ಈ ರೋಡ್ನಾಗೆ ರೈಲ್ವೆ ಫಾಟಕ್ ಇಲ್ಲ, ಎಲ್ಲಿ ರೈಲ್ವೆ ಫಾಟಕ್ ತಗ್ಲಲ್ಲ. ಆ ಕಡೆ ಇದು ಸೋನ್ಗಢ ನವಾಪುರ್ ರೋಡ್ನಾಗೆ 2 ರೈಲ್ವೆ ಗೇಟ್ ಇದ್ದಾವೆ, ಆ ರೈಲ್ವೆ ಗೇಟ್ ತಗುಲ್ತವೆ. ಇವಾಗ ಒಂದು ರೈಲ್ವೆ ಗೇಟ್ ಮೇಲೇನೋ ಫ್ಲೈಓವರ್ ಮೇಲೆ ಹೋಗ್ತದೆ ರೈಲ್ವೆ ಗೇಟ್ ಹತ್ರ ಗಾಡಿ, ಇನ್ನೊಂದು ಫ್ಲೈಓವರ್ ಕೆಳಗೆ ಹೋಗೋದು. ಅಲ್ಲೇನು ತಗ್ಲಲ್ಲ, ಇಲ್ಲೇನೋ ಅಲ್ಲಿ ತಗಲ್ತತೆ ಹೈಟ್ ಗಾಡಿ ಬಂದರೆ. ಈ ರೋಡ್ನಾಗೆ ಎಲ್ಲೆಲ್ಲಿ ರೈಲ್ವೆ ಗೇಟ್ ಇಲ್ಲ. ಆಂಧ್ರ ಗಾಡಿಯವ್ರು ಪೂರ್ತಿ ಎಲ್ಲ ಇಲ್ಲೇ ಬರೋದು. ಆ ಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ ತುಂಬ್ಕೆ ಬರ್ತಾರೆ ವಿಜಯವಾಡ ಗುಂಟೂರಿಂದ. ಒಣಮೆಣ್ಸಿಕಾಯಿ ಮತ್ತಿನ್ನೇನೋ ತುಂಬ್ಕೆ ಬರ್ತಾರೆ ಗುರು, ಫುಲ್ ಹೈಟ್ ಇರುತ್ತಾರ ಅದು, ಅದೇನೋ ಒಟ್ಟಿನ ಥರ ತುಂಬ್ಕೆ ಬರ್ತಾರೆ. ಅವೆಲ್ಲ ಇಲ್ಲೇ ಬರೋದು ಜಾಸ್ತಿ. ಇನ್ನೇನು ಒಂದು ಸ್ವಲ್ಪ ನಂದೂರ್ಬಾರು ಶಾದ ಹಂಗೆ ಹೋಗ್ಬಿಟ್ರೆ ಮಸ್ತ್ ಗಾಡಿ ಸಿಗ್ತಾವೆ ಆಂಧ್ರ ಗಾಡಿಗಳು. ಯಾವ್ದಾನ ಒಂದು ಗಾಡಿ ಜೊತೆಗೆ ಹೋಗೋದು, ಜೊತೆಗೇನಿಲ್ಲ ಆರಾಮಾಗಿ ಸಿಂಗಲ್ ಗಾಡಿನೇ ಹೋಗ್ಬೋದು. ರಾತ್ರಿ ಆದರೆ ಜೊತೆ ಬೇಕು, ಹಗ್ಲತ್ತಿನ್ನೇನು ಜೊತೆ ಬೇಡ, ಒಬ್ಬನೇ ಒಂದೊಂದು ಸಿಂಗಲ್ ಗಾಡಿ ಹೋಗ್ಬಿಡ್ತೀನಿ ಆರಾಮಾಗಿ. ಸಾಯಂಕಾಲದಷ್ಟೊತ್ತಿಗೆ ಗುಜರಾತ್ನಾಗೆ ಎಂಟ್ರಿ ಆಗ್ಬಿಡ್ತೀನಿ. ಗುಜರಾತ್ನಾಗ ಎಂಟ್ರಿ ಆದರೆ ಮತ್ತಿನ್ನೇನು ಟೆನ್ಷನ್ ಇರಲ್ಲ. ಸಾಗ್ಬಾರ್ ಅಂತೇಳಿ ಬರುತ್ತೆ, ಸಾಗ್ಬಾರ್ಗೆ ಹೋದ್ರೆ ಮುಗೀತು ಗುರು. ಸಾಗ್ಬಾರಿಂದ ಆರಾಮಾಗಿ ಆಟ ಆಡ್ಕೊಂಡು ಹೋಗ್ಬೋದು. ಈ ರೋಡ್ನಾಗೆ ಹಗಲತ್ ಬಂದ್ಬಿಟ್ರೆ ಭಾರಿ ಟ್ರಾಫಿಕ್ಕು. ರಾತ್ರಿ ಇನ್ನೊಂದು ಸ್ವಲ್ಪ ದುಲಿಯಾಗಿ ದಾಟಿ ಮಕ್ಕೊಂಬಿಟ್ಟಿದ್ರೆ ಸರಿಯಾಗ್ಬಿಡೋದು, ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದೋಗ್ಬೋದಾಯ್ತು. ಅಲ್ಲಿಗೆ ಫುಲ್ ಓವರ್ ಆಗಿಬಿಟ್ಟಿತ್ತು. ದುಲಿಯಾಗಿ ಬರೋಷ್ಟೊತ್ತಿಗೆ ಇನ್ನೂ ದುಲಿಯಾಗಂತೂ ಬರೋಕೆ ಆಗ್ತಿದ್ದಿಲ್ಲ. ನೋಡಿ ನಾನು ಹೇಳಿದ್ನಲ್ಲ ಆಂಧ್ರ ಗಾಡಿ ಓಡಾಡ್ತಾವ ಅಂತೇಳಿ, ಹೈಟ್ ಗಾಡಿ ಬಂತದ್ ನೋಡ್ರಿ, ಫುಲ್ ಹೈಟು. ಇದೂ ಅದೇ. ಇವಾಗ ನಾವು ಬಂದಲ್ಲ ಜಾಲ್ನಾಯಿಂದ, ಇವರು ಹಂಗೆ ಹೋಗೋದು. ಅಂದರೆ ಇವ್ರು ಜಾಲ್ನಾಗ ಹೋಗಲ್ಲ, ಇದ್ರ ಯಾವ್ದು ಗುರುದು ಇದು ಜಲ್ಗಾಂವ್ ಹೋಗಿ ಅಜಂತ ಘಾಟ್ನಾಗ್ಲಾಸಿ ಹೋಗ್ತಾರೆ ಎಲ್ಲೆಲ್ಲೋ. ಅವ್ರು ಓಡಾಡೋ ದಾರಿ ನಮಗೆ ಸರಿಯಾಗಿ ಗೊತ್ತಿಲ್ಲ ಅಷ್ಟೊಂದು.
ಒಟ್ಟು ನಮ್ಮ ಬಂದಾಗ ಆಂಧ್ರ ಗಾಡಿ ಎಲ್ಲ ಒಂದೊಂದು ಕಂಡು ಆ ಜಾಲ್ನಾ ರೋಡ್ನಾಗ ಅಷ್ಟೇ. ಯಾವ ಕುರಿಗಳು ಹೋಗ್ತಾ ಇದಾವೆ ಗುರು ರೋಡ್ ತುಂಬ, ದೂರ್ಲಿದ್ದ ಕಾಣೋದೇ ಇಲ್ಲ. ಇನ್ನೇನು ಬಂತು ಈ ಊರ ಎಂಟ್ರೆನ್ಸ್ನಾಗ ಲೆಫ್ಟಿಗೆ ಹೊಡಿಬೇಕು ಬೈಪಾಸ್ಗೆ. ಬನ್ನಿ, ಎಲ್ಲ ಸಿಗೋಣ ಮುಂದೆ. ಇವಾಗ ಇನ್ನೇನು ನಂದೂರ್ಬಾರ್ ಹತ್ರ ಬಂದು ನೋಡಿ, ಇನ್ನೊಂದು 5-6 ಕಿಲೋಮೀಟ್ರ್ ಐತೆ ಅಷ್ಟೇ ನಂದೂರ್ಬಾರು. ಇದು ಒಂದು 2 ಕಿಲೋಮೀಟ್ರ್ ಫುಲ್ ಅಪ್ ಬರ್ತೈತೆ, ಆಮೇಲೆ ಅಪ್ಪತ್ತಿಲ್ದೇಟಿಗೆ ಡೌನ್ ಗುರು. ಇದು ಸೀದಾ ನಂದೂರ್ಬಾರ್ಗೆ ಹೋಗುತ್ತೆ, ನಂದೂರ್ಬಾರ್ ಊರ ಹತ್ರಕ್ಕೆ ಹೋಗುತ್ತೆ. ನಾನು ಒಂದು ಟ್ರಿಪ್, ಮೊನ್ನೆ ಟ್ರಿಪ್ ಬಂದಾಗ ಇಲ್ಲಿ ಯಾವಾಗ ಬಂದಿದ್ದು ಅಂದರೆ ಫುಲ್ ಹೈಟ್ ಐತೆ ಅಂತೇಳಿ ಬಂದಿದ್ದು. ಅವಾಗ ಅಲ್ಲಿ ಸರ್ಕಲ್ಲಾಗ ಏನಾಗ್ಬಿಡ್ತಂದ್ರೆ ಜಾಮ್ ಆಗಿತ್ತು ಅಂತೇಳಿ ರಾಂಗ್ ರೂಟ್ನಾಗ ತಕೊಂಬಿಟ್ಟೆ. ಆದರೆ ಪೊಲೀಸ್ನವ್ರು ಅಲ್ಲಿ ಬಚ್ಚಿಕ್ಕೊಂಡು ಅಂಗಡಿಯಾಗ ಕೂತ್ಕೊಂಡಿದ್ರು. ನಾನು ರಾಂಗ್ ರೂಟಿಗೆ ತಕೊಂಡೇಟಿಗೆ ಬಂದು ಹಿಡಿದು ಕೋರ್ಟಿಗೆ ಕೇಸ್ ಬರಿತೀನಿ, 2000 5000 ಬರಿತೀನಿ, 4000 ಬರಿತೀನಿ ಅಂತೇಳಿ ಲಾಸ್ಟಿಗೆ 2000ಕ್ಕೆ ಬಂದು ಸೆಟ್ಲ್ಮೆಂಟಿಗೆ ನಿಂತ್ಕೊಂಡ್ರು. ಏನು ಮಾಡಿದ್ರು ಬಿಡಲಿಲ್ಲ, ಕಾಡಿ ಬೇಡಿ ಲಾಸ್ಟಿಗೆ 500 ರೂಪಾಯಿ ಇಸ್ಕೊಂಡು ಕೈ ಬಿಟ್ರು. ಆ ಸರ್ಕಲ್ ಯಾವ್ದಂತ ತೋರಿಸ್ತೀನಿ ಬನ್ನಿ. ಮತ್ತೆ ಮುಂದೆ ಇನ್ನೊಂದು ಸರ್ಕಲ್ಲಾಗೆ ನಾನು ರೈಟಿಗೆ ತಗೊಂಡು ಪ್ರಕಾಶ ಹೋಗ್ಬೇಕಾಗಿತ್ತು. ಆ ಸರ್ಕಲ್ಲಾಗೆ ಮರೆಯಲ್ಲಿ ಕುಂತಿದ್ದಾರೆ ಪೊಲೀಸ್ನವ್ರು. ಅಲ್ಲಿ ರಾಂಗ್ ರೂಟ್ನಾಗ ಎಲ್ಲ ತೂರಿದ್ರೆ ಅಲ್ಲಿ 500 ರೂಪಾಯಿ ಹೋಗ್ಬಿಡೋದು. ನೋಡಿ, ಇನ್ನೊಂದು 10 ಕಿಲೋಮೀಟ್ರ್ ಆಯ್ತು ತೋರಿಸ್ತೈತೆ ಅಲ್ಲಿ. ಇದು 10 ಕಿಲೋಮೀಟ್ರ್ನು ಫುಲ್ ಡೌನ್, ಹುಷಾರಾಗಿ ಹೋಗ್ಬೇಕು. ಈ ರೋಡು ಅಣ್ಣಾಚಾರಿಗೆ ಗೊತ್ತಿಲ್ಲ, ಇಲ್ಲ ಅಂದಿದ್ರೆ ಹೈಟ್ ಗಾಡಿ ಎಲ್ಲ ಇಲ್ಲೇ ಬಂದ್ಬಿಡವು. ಹಂಗೂ ನಾವು ಎಲ್ಲ ಒಂದೊಂದು ಗಾಡಿ ಬರ್ತವೆ, ಅಂಕಲೇಶ್ವರಿಂದ ಬರೋವು. ಜಾಸ್ತಿ ಗಾಡಿ ಧರಂಪುರ್ ಮೇಲೆ ಅಲ್ಲ ಅವ್ರು ಓಡಾಡೋದು, ಅದಕ್ಕೆ ಅಲ್ಲಿ ಹೋಗ್ತಾರೆ. ಈ ಕಡೆ ಬಂದರೆ ಅಲ್ಲಿ ದುಲಿಯಾದ ಹತ್ರ 2 ಟೋಲ್ ಗೇಟ್ ಬೀಳ್ತಾವಂತೇಳಿ ಬರೋದು ಕಮ್ಮಿ. ಒಂದು ಸ್ವಲ್ಪ ಯಾವನ್ ಗೊತ್ತಾಗಿ ಒಂದು 4-5 ಗಾಡಿ ಓಡಾಡಿ ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ, ಹೈಟ್ ಗಾಡಿ ಬರ್ಬೋದು ಅಂತಂದು ಗ್ರೂಪ್ನಾಗ ಹಾಕಿದ್ರಂದ್ರೆ ಸೀದಾ ಬಂದ್ಬಿಡ್ತಾರೆ ಅವರು ಅಣ್ಣಾಚಾರು. ನೋಡಿ, ನಂದೂರ್ಬಾರ್ಗೆ ಹೋಗಿ ಸಿಗನ್ ಬನ್ನಿ. ಇನ್ನು ತಿಂಡಿ ಬೇರೆ ಮಾಡಿಲ್ಲ ಗುರು, ಅಲ್ಲಿ ಅಡುಗೆ ಮಾಡಿ ಹಂಗೆ ಇಟ್ಟಿದ್ದೀನಿ. ಇನ್ನೇನು ತಿಂಡಿ ಹೋಗಿ ಊಟದ ಟೈಮ್ ಆತು, ಅಲ್ಲೇ 1 ಗಂಟೆ ಹಾಕಿ ಬಂತು. ರೊಕ್ಕ ಖಾಲಿ ಆಗ್ಬಿಟ್ಟಿದ್ದಾವೆ, ಎಲ್ಲ ನಾ ದುಡ್ಡು ಬಿಡಿಸ್ಕೋಬೇಕು. ಈ ದರಿದ್ರ ಊರುಗಳಾಗೆ ATM ಇಲ್ಲ ಗುರು ಎಲ್ಲೆಲ್ಲಿನು. ನಾನು ಅಲ್ಲಿ ಇದು ಇದಪ್ಪ ಯಾವುದೋ ಸೋನಗಿರಿ ಫಾಟಕ್ಕಿಂದನೂ ನೋಡ್ಕೊಂಡ್ ಬರ್ತಾ ಇದ್ದೀನಿ. ದಾರಿಗೆ ಎಲ್ಲೆಲ್ಲಿ ಒಂದು ATM ಕಾಣೋದಿಲ್ಲ, ಏನಿಲ್ಲ. ಎಲ್ಲಾನು ಇವಾಗ ಮನಿ ಟ್ರಾನ್ಸ್ಫರ್ ನೋಡಿ ಅವ್ರಿಗೆ ಒಂದು 50 ರೂಪಾಯಿ ಕಮಿಷನ್ ಕೊಟ್ಟು ಇಸ್ಕೊಂಡು ಹೋಗ್ಬೇಕು. ನೋಡೋಣ, ಇಲ್ಲಿ ನಂದೂರ್ಬಾರ್ನಾಗ ಎಲ್ಲ ರೋಡ್ನಾಗ ATM ಕಾಣ್ತೈತೇನೋ. ಅಲ್ಲಿ ATM ಕಾಣಲ್ಲ ಅಂದರೆ ಪ್ರಕಾಶದಾಗ ಅಲ್ಲಿ ಒಂದು 50 ರೂಪಾಯಿ ಕಮಿಷನ್ ಕೊಟ್ಟು ಹೋದ್ರಾತು. 1000ಕ್ಕೆ 50 ರೂಪಾಯಿ ತಗೊಂತಾರೆ, ಏನು ಮಾಡ್ತೀರಾ? ಒಂದು 2000 1000 ಬಿಡಿಸ್ಕೊಂಡ್ರೆ ಸಾಕು, ಅನ್ಲೋಡಿಂಗ್ ಪಾಯಿಂಟ್ ಮುಟ್ಟಿಬಿಡುತ್ತೆ. ನನ್ನ ಹತ್ರ ಇನ್ನೊಂದು 500 ರೂಪಾಯಿ ಬ್ಯಾಲೆನ್ಸ್ ಐತೆ.
ಆರಾಮಾಗಿ 1,500. ಇದು ಗುಜರಾತ್ನಾಗ ಹೋದರೆ ಆ ಕಡೆ ಖರ್ಚು ಕಮ್ಮಿ. ಆ ಕಡೆ ಪೊಲೀಸ್ನವರೆಲ್ಲ ಇದು QR code ಇಟ್ಕೊಂಬಿಟ್ಟಾರೆ ಗುರು. ಎಂಟ್ರಿ ಕೇಳ್ತಾರಲ್ಲ, ಸ್ಕ್ಯಾನ್ ಮಾಡಿ, ದುಡ್ಡಿಲ್ಲ ಕ್ಯಾಶ್ ಇಲ್ಲ ಅಂದರೆ ಸ್ಕ್ಯಾನರ್ ಮಾಡೋ ಅಂತ ಫೋನ್ಪೇ ತೋರಿಸ್ತಾರೆ. ನಾನು ನಮ್ಮ ಕರ್ನಾಟಕದಾಗನು ಒಂದು ಎರಡು ಮೂರು ತಗ ಫೋನ್ಪೇ ಮಾಡಿದ್ನಿ ಪೊಲೀಸ್ನವ್ರಿಗೆ. ದುಡ್ಡಿಲ್ಲ ಅಂದ್ರೆ ಬಿಡಲ್ಲ ಗುರು. ಇದು ಫೋನ್ಪೇ ಮಾಡು, ಗೂಗಲ್ ಪೇ ಮಾಡು ಅಂತೇಳಿ ಮಾಡಿದ್ನಿ ಒಂದು ಎರಡು ತಾಗೆ. ನಮ್ಮ ಏನು ಮಾಡಿದ್ರು ಬಿಡಲ್ಲ ಅವರು. ಈಗ ಎಲ್ಲಕ್ಕೋ ಹೋಗ್ತಿದ್ದೆ ಗುರು ನೈಟು ಹಿರಿಯೂರ್ ಹತ್ರ ಒಂತಾಗೆ, ಏನು ಮಾಡಿದ್ರು ಬಿಟ್ಟಿಲ್ಲ ಅವರು ಫೋನ್ಪೇ ಮಾಡೋವರಿಗೂ. ತಿರ್ಗಾ ದುರ್ಗದಾಗೂ ಬಿಟ್ಟಿಲ್ಲ ಗುರು. ನೈಟು ಬೀಟ್ ಪೊಲೀಸ್ನವರು ದುರ್ಗದಾಗನು ಫೋನ್ಪೇ ಮಾಡಿದ್ನಿ. ಇದೇ ಸರ್ಕಲ್ ನೋಡಿ, ಇಲ್ಲಿ ಗಾಡಿ ತಿರುಗ್ತದಾವಲ್ಲ, ಸರ್ಕಲ್ ಸುತ್ತರಿಬೇಕಾಗಿತ್ತು ನಾನು, ಇಲ್ಲೇ ತಕೊಂಬಿಟ್ಟೆ. ಅವಾಗಲೇ ನೋಡಿ ಅಲ್ಲಿ ಪೊಲೀಸ್ನವ್ರು ಮೊರೆಯಲ್ಲಿ ನಿಂತಿದ್ದಾರೆ, ತೋರಿಸ್ತೀನಿ ಅವ್ರಿಗೆ. ಇಲ್ಲಿ ಯಾವುದೋ ಗಾಡಿಯನ್ನು RTO ಇದಾನಂತ ಸಿಗ್ನಲ್ ಕೊಡ್ತಾನೆ ಗುರು ನಮಗೆ. RTO ಇದ್ರೇನು ಯಾರಿದ್ರೆ ನಮ್ದೇನು ಓವರ್ಲೋಡ್ ಐತಾ, ಓವರ್ ಹೈಟ್ ಐತಾ? ಕರೆಕ್ಟಾಗಿ ಪಾಸಿಂಗ್ ಲೋಡು ಐತೆ, ಹೈಟನ್ನು ಇಲ್ಲ. ಯಾರೋ ಕಾರ್ನರ್ಗೆ ಇಟ್ಕೊಂಬಿಟ್ಟಾರ ನೋಡಿ ಗುರು ಅಲ್ಲೇ ಪೊಲೀಸ್ನವರು, ಕಾರ್ನರ್ಗೋ ಬೈಕ್ನರಿಗೋ. ತೋರಿಸ್ತೀನಿ ನೋಡಿ ನಿಮಗೂ ಬೈಕ್ನರಿಗೆ. ಅಲ್ಲಿ ಎಲ್ಲ ಸಾಲಿಗೆ ನಿಂತಾರ ನೋಡಿ ಅವರೇ. ಅವರು ಇರೋದು ಗೊತ್ತಾಗೋದಿಲ್ಲ ಏನಿಲ್ಲ ನಮಗೆ.